ಹುಬ್ಬಳ್ಳಿಯ ಬಿವಿಬಿ ಕಾಲೇಜಿನ ಆವರಣದಲ್ಲಿ ಬರ್ಬರವಾಗಿ ಹತ್ಯೆಗೀಡಾಗಿದ್ದ ನೇಹಾ ನಿವಾಸಕ್ಕೆ ಇಂದು ಅಲ್ಪಸಂಖ್ಯಾತರ ಆಯೋಗದ ಅಧ್ಯಕ್ಷ ಅಬ್ದುಲ್ ಅಜೀಂ ಭೇಟಿ ನೀಡಿದರು. ಈ ವೇಳೆ ನೇಹಾ ಪೋಷಕರಿಗೆ ಸಾಂತ್ವನ ಹೇಳಿದರು. ನಂತರ ಮಾತನಾಡಿದ ಅವರು, ಈ ಹತ್ಯೆ ಖಂಡನೀಯ. ನೇಹಾ ಕುಟುಂಬದೊಂದಿಗೆ ಹಿಂದುಳಿದ ವರ್ಗವಿದೆ. ಈ ಬಗ್ಗೆ ಸಂಪೂರ್ಣ ತನಿಖೆಯಾಗಬೇಕೆಂದು ಒತ್ತಾಯಿಸಿದರು. ಇನ್ನು ಈಗಾಗಲೇ ಸರ್ಕಾರ ಎಲ್ಲ ಆಯಾಮಗಳಲ್ಲಿ ತನಿಖೆ ನಡೆಸುತ್ತಿದ್ದು, ಈ ಕೃತ್ಯದ ಹಿಂದೆ ಒಳಸಂಚು ಏನಾದರೂ ಇದೆಯಾ? ಕೃತ್ಯ ಎಸಗುವಾಗ ಯಾರಾದರೂ ಸಹಕಾರ ಕೊಟ್ಟಿದ್ದಾರಾ? ಕೃತ್ಯ ನಡೆದ ನಂತರ ಸಾಕ್ಷಿ ಆಧಾರ ನಾಶ ಮಾಡುವ ಸಂಚು ನಡೆದಿದೆಯಾ? ಅಪರಾಧ ಮುಚ್ಚಿ ಹಾಕುವ ಪ್ರಯತ್ನದ ಬಗ್ಗೆಯೂ ಸಂಪೂರ್ಣ ತನಿಖೆಯಾಗಬೇಕು. ಸರ್ಕಾರ ಇಚ್ಛಿಸಿದರೆ ತನಿಖೆಗೆ ನಾನು ಮಾರ್ಗದರ್ಶನ ನೀಡುತ್ತೇನೆ ಎಂದರು.
ಒಂದು ಪ್ರಯತ್ನ ನಡೆದಿದೆಯಾ? ಇದೆಲ್ಲ ಅಂಶಗಳು ಮನಸ್ಸಿನಲ್ಲಿ ಮಡಿಕೊಂಡು ತನಿಖಾಧಿಕಾರಿ ಥರೋ ಇನ್ವೆಸ್ಟಿಗೇಷನ್ ಮಾಡಬೇಕು. ನಮ್ಮಲ್ಲಿ ಹೇಳ್ತಾರೆ ಅಬೇಟ್ಮೆಂಟ್ ಅಂತಾರೆ, ಪ್ರಚೋದನೆ, ಒಳಸಂಚು, ಕನ್ಸೀಲ್ಮೆಂಟ್ ಆಫ್ ಎವಿಡೆನ್ಸ್ ಅಂತ ಹೇಳಿದ್ರೆ ಅಪರಾಧ ಮುಚ್ಚಾಕುವಂಥ ಪ್ರಯತ್ನ. ಈ ಎಲ್ಲ ಆಂಗಲ್ನಲ್ಲಿ ನಿಮ್ಮ ತನಿಖೆ ಸಾಗಬೇಕು. ನೀವು ಯಾವುದೇ ಒಂದು ಅಂಶ ಬಿಟ್ಟರೆ ನಮ್ಮ ನ್ಯಾಯಾಲಯಗಳಲ್ಲಿ ಬೆನಿಫಿಟ್ ಆಫ್ ಡೌಟ್ ಅಂತಾರೆ. ಆ ಬೆನಿಫಿಟ್ ಆಫ್ ಡೌಟ್ ಕ್ರಿಯೇಟ್ ಆದಾಗ ನ್ಯಾಯಾಲಯ ಶಿಕ್ಷೆ ಕೊಡೋಕೆ ಹೋಗಲ್ಲ. ಆ ಬೆನಿಫಿಟ್ ಆಫ್ ಡೌಟು ಆರೋಪಿಯ ಲಾಭಕ್ಕೆ ಹೊರಟೋಗುತ್ತೆ. ಅದಕ್ಕೆ ಥರೋ ಇನ್ವೆಸ್ಟಿಗೇಷನ್ ಆಗಬೇಕು. ನಿಮ್ಮ DG ಏನು ಇವತ್ತು ಸೂಪರ್ವೈಸ್ ಮಾಡ್ತಾ ಇದ್ದಾರೆ, ನಾನು ಒತ್ತಾಯಿಸ್ತೀನಿ. ಇವತ್ತು ನ್ಯಾಷನಲ್ ಇಶ್ಯೂ ಆಗಿದೆ ಈ ಕೇಸು, ಅಂತಾರಾಷ್ಟ್ರೀಯ ಕೇಸ್ ಆಗಿದೆ. ಭಾಳ ಜನ ಈ ಕೇಸು ಇವತ್ತು ಪೇಪರ್ಲಿ ಓದ್ಕೊಂಡು ಟಿವಿಲಿ ನೋಡಿ ಮರ್ತೋಗಲ್ಲ. ಶಿಕ್ಷೆ ಆಗುವವರೆಗೆ ಜನ ವಾಚ್ ಮಾಡ್ತಾ ಇರ್ತಾರೆ, ತನಿಖೆ ಯಾವ ಥರ ನಡೀತಾ ಇದೆ, ಯಾವ್ಯಾವ ಅಂಶದ ಬಗ್ಗೆ ತನಿಖೆ ಆಗಿದೆ, ಯಾರಿಗೆ ಅರೆಸ್ಟ್ ಮಾಡಿದ್ದಾರೆ, ಇದೆಲ್ಲ ತಾವು ಬಹಿರಂಗ ಪಡಿಸ್ಬೇಕಾಗುತ್ತೆ. ಯಾಕಂದರೆ ಜನರ ಒಂದು ಕಾನ್ಫಿಡೆನ್ಸ್ ಗೆಲ್ಲಬೇಕು ನೀವು. ನನ್ನ ಮಗಳಿಗೆ ಹೀಗಾದರೆ ಏನು ಮಾಡೋದು? ಈಗ ಶಾಲೆಯಲ್ಲಿ ಸುಮಾರು ಜನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ಇಡೀ ಹುಬ್ಬಳ್ಳಿಯಲ್ಲಿರುವಂಥ ವಿದ್ಯಾರ್ಥಿಗಳು, ಆ ಒಂದು ವಿದ್ಯಾರ್ಥಿ ಸಮುದಾಯಕ್ಕೆ ಒಂಥರ ಆಘಾತ ಆಗಿದೆ, ಒಂಥರ ಸೆನ್ಸೇಷನಲ್ ಕೇಸ್ ಆಗಿದೆ. ನೀವು ತನಿಖೆಯಲ್ಲಿ ಯಾವುದೇ ಒಂದು ಲಕೂನ ಇಲ್ಲದೆ ಈ ಕೇಸು ಒಂದು ಮಾಡೆಲ್ ಕೇಸ್ ಅಂತ ಟ್ರೀಟ್ ಮಾಡಿ.
ಕಂಪ್ಲೀಟ್ ಇನ್ವೆಸ್ಟಿಗೇಷನ್ ಮಾಡಿ ನೀವು within 1 year special court establish ಮಾಡಬೇಕು. ಸ್ಪೆಷಲ್ public ಪ್ರಾಸಿಕ್ಯೂಟರ್ ನೀವು ನೇಮಿಸಬೇಕು. ಒಂದು ವರ್ಷದಲ್ಲಿ ಈ ಒಂದು ಕೇಸು ಡೆತ್ ಸೆಂಟೆನ್ಸ್ನಲ್ಲಿ ಅಂತ್ಯವಾಗಬೇಕು. It should end in death sentence. ಸಮಾಜದಲ್ಲಿ ಇಂಥ ಕೃತ್ಯಗಳು ಆಗದೇ ಪ್ರಿವೆಂಟ್ ಮಾಡಬೇಕಾದ್ರೆ ಎಲ್ಲಿವರೆಗೆ ಆರೋಪಿಗಳ ಶಿಕ್ಷೆ ಆಗುವುದಿಲ್ಲ ಅಲ್ಲಿಯವರೆಗೆ ನೀವು ಜನರಿಗೆ ರಕ್ಷಣೆ ಕೊಡೋಕ್ಕೆ ಸಾಧ್ಯವಿಲ್ಲ. ಇದು ಒಬ್ಬ ಮಾಜಿ ಪೊಲೀಸ್ ಅಧಿಕಾರಿ, ಒಬ್ಬ ಮೋಸ್ಟ್ ಎಕ್ಸ್ಪೀರಿಯನ್ಸ್ಡ್ ಪೊಲೀಸ್ ಆಫೀಸರು ಆಗಿ ನಾನು ಸರ್ಕಾರಕ್ಕೆ ಒಂದು ಸಲಹೆ ಕೊಡ್ತಾ ಇದ್ದೀನಿ. ಈ ಕೇಸ್ನಲ್ಲಿ ಸರ್ಕಾರ ಬಯಸಿದರೆ ನಾನು ಇನ್ವೆಸ್ಟಿಗೇಷನ್ ಆಫೀಸರ್ಗೆ ಗೈಡೆನ್ಸ್ ಕೊಡೋಕೆ ಸಿದ್ಧವಾಗಿದ್ದೀನಿ. ನನ್ನಲ್ಲಿ ಅಡಗಿರುವಂಥ ಎಕ್ಸ್ಪರ್ಟೈಸ್ ಏನಿದೆ ಅದು ನಂದಲ್ಲ, ಅದು ಸರ್ಕಾರದ್ದು. 30 ವರ್ಷ ಸರ್ಕಾರ ಸಂಬಳ ತಗೊಂಡಿದ್ದೀನಿ ನಾನು. ನಾನು ಏನು ಇನ್ವೆಸ್ಟಿಗೇಷನ್ ಕಲ್ತಿದ್ದೀನಿ ಆ ಸರ್ಕಾರದ ಹಣದಲ್ಲಿ. ಅದು ಇಂಥ ವಿಚಾರ ಬಂದಾಗ ಸರ್ಕಾರ can take my guidance. I am ready to guide the investigating officer. ಒಳ್ಳೆ ತನಿಖಾಧಿಕಾರಿ ಅಂತ ಹೇಳಿದ್ರೆ ಅವನು ಈ ಕೇಸಿನ ತನಿಖೆ ತೆಗೆದುಕೊಳ್ಳೋಕೆ ಮುಂಚೆ ಅವನ ಸರ್ವಿಸ್ ಅವಧಿಯಲ್ಲಿ ಎಷ್ಟೊಂದು ಕೇಸಸ್ ತನಿಖೆ ಮಾಡಿದ್ದಾನೆ, ಅವನು ಮಾಡಿರುವಂತಹ ತನಿಖೆಗಳಲ್ಲಿ ಎಷ್ಟು ಕೇಸಸ್ಸು ಕನ್ವಿಕ್ಷನ್ ಸಜೆಯಲ್ಲಿ ಅಂತ್ಯವಾಗಿದೆ, ಆ ಥರ ನೋಡಿ ಪರಿಗಣಿಸಿ ಅಂತ ಪೊಲೀಸ್ ಅಧಿಕಾರಿಗೆ ಹಾಕಬೇಕು. ಸುಮ್ಮನೆ ನಾಮಕೆ ವಾಸ್ತೆ ಹಾಕಿದ್ರೆ ಸಾಧ್ಯವಿಲ್ಲ. ಸೊ ಇದರ ಬಗ್ಗೆ ನಾನು ಹೇಳ್ದಾಗೆ ವಿಶೇಷವಾಗಿ ನಮ್ಮ ಅಲ್ಪಸಂಖ್ಯಾತರ ಆಯೋಗದ, ನಮ್ಮ ಆಯೋಗ ಮೈನಾರಿಟೀಸ್ ಆಯೋಗ ಅಂತ ಹೇಳಿದ್ರೆ Muslims, Christians, Jains, Sikh community, Parsi community, ನಾವೆಲ್ಲ 6 ಕಮ್ಯುನಿಟಿ ಜನ ಕರ್ನಾಟಕದಲ್ಲಿದ್ದೀವಿ. ಅವ್ರ ರಕ್ಷಣೆಗಾಗಿ ಸರ್ಕಾರ ನನಗೆ ಚೇರ್ಮನ್ ಆಗಿ ನೇಮಿಸಿದೆ. ನಮ್ಮ ಎಂಟೈರ್ ಸಮುದಾಯಗಳ ಸಿಂಪತಿ ನಿಮ್ಮ ಜೊತೆ ಇದೆ. ತಾವು ಧೈರ್ಯವಾಗಿರಬೇಕು. ನೀವು ಧೈರ್ಯ ಕಳ್ಕೊಂಡ್ರೆ ನಿಮ್ಮ ಕುಟುಂಬದ ಬೇರೆ ಸದಸ್ಯರಿಗೆ ತೊಂದರೆ ಆಗುತ್ತೆ. ನಾವು ಬದುಕಿ ತೋರಿಸ್ಬೇಕು. ನಾವು ಆಗೋಗಿದೆ, ಕಂಡಮ್ ಮಾಡ್ತೀವಿ ನಾವು.
ಧೈರ್ಯವಾಗಿ ಫೇಸ್ ಮಾಡಬೇಕು ನೀವು. ತಮಗೆ ನಮ್ಮ ಸಿಂಪತೀಸು, ಧೈರ್ಯ ಹೇಳೋಕ್ಕೋಸ್ಕರ ನಾನು ನಿಮ್ಮ ಮನೆ ಬಾಗಿಲಿಗೆ ಬಂದಿದ್ದೀನಿ. ತಾವು ಧೈರ್ಯವಾಗಿರಿ. ನಾವು ನಿಮ್ಮ ಮಗಳ ಆತ್ಮಕ್ಕೆ ಶಾಂತಿ ಕೋರ್ತೀವಿ. ಈ ನೋಡ್ತಾ ಇದ್ದೆ ಫೋಟೋ, ಜೀವಂತವಾಗಿ ನಿಂತಂಗೆ ಕಾಣಿಸುತ್ತೆ. ನಾನು ರಸ್ತೆ ಉದ್ದಕ್ಕೆ ನೋಡ್ಕೊಂಬಂದೆ. ಒಂದು ಬ್ರೈಟ್ ಫ್ಯೂಚರ್ ಇದ್ದ ಮಹಿಳೆಗೆ ಕೊಲ್ಬೇಕಾದ್ರೆ ಇಂತಹ ಕನಸು ನೋಡಿರುವಂಥ ಸಾವಿರಾರು ಮಕ್ಕಳಿದ್ದಾರೆ. ಇದು ಆಗಬಾರ್ದು. ಮತ್ತು ಈ ನಿಮ್ಮ ಮುಖಾಂತರ ಹೇಳ್ತೀನಿ ನಾನು, ಹುಬ್ಳಿ ಪೊಲೀಸರು, ಪೊಲೀಸ್ ಕಮಿಷನರು, ಇಲ್ಲಿರುವಂಥ ಪೊಲೀಸ್ ಅಧಿಕಾರಿಗಳು, ಇಂಥ ಇನ್ಸಿಡೆಂಟು ಹುಬ್ಳಿ ಸಿಟಿಯಲ್ಲಿ ಮುಂದೆ ಯಾವತ್ತೂ ರಿಪೀಟ್ ಆಗಬಾರ್ದು.